ನಮಸ್ಕಾರ, ಇದು Sudiksha Traders. ಈ ಮಿಷಿನಲ್ಲಿ ಏನು ಕೆಲಸ ಮಾಡೋದು, ಯಾವ ಥರ ಏನು ಎತ್ತ, ಮತ್ತು ಅದು ಮಾಡಿರೋ ಬನೀನ್ ವೇಸ್ಟಿಂದ ಯಾವ ಥರ ಸಪ್ಲೈ ಕೊಡಬೇಕು, ಅದು ಏನಕ್ಕೆ ಯೂಸ್ ಆಗುತ್ತೆ, ಯಾರು ತಗೊಳ್ತಾರೆ, ಎಲ್ಲಿ ಕೊಡಬೇಕು, ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದು ಎಲ್ಲನೂ ನಾವು ನಿಮಗೆ ತಿಳಿಸ್ತೀವಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಮತ್ತು ನಮ್ಮ ಕಂಪ್ನಿಗೆ ನೀವು ಡೈರೆಕ್ಟಾಗಿ ಬಂದರೆ ಇನ್ನೂ ಜಾಸ್ತಿನೇ ನಿಮಗೆ ಮಾಹಿತಿ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಮೇನ್ ಮೇನ್ ಪಾಯಿಂಟ್ಸ್ನ ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಮತ್ತು ನೀವು ಡೈರೆಕ್ಟಾಗಿ ಇಲ್ಲಿ ಬಂದರೆ ನಾನು ಎಲ್ಲ ಥರದ್ದು ನಿಮಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಈ ಮಿಷಿನ್ ಆನ್ ಮಾಡಿ ಯಾವ ಥರ ಕೆಲಸ ಮಾಡಬೇಕು ಮತ್ತು ಯಾವ ಥರ ಮೆಟೀರಿಯಲ್ಸ್ ನೀವು ಯಾವ ಥರ ಬಟ್ಟೆನ ಮಿಷಿನಲ್ಲಿ ಕೊಡಬೇಕು, ಅದು ಯಾವ ಥರ ದಾರ ಆಗಿ ಬರುತ್ತೆ ಅನ್ನೋದನ್ನೆಲ್ಲ ನಾನು ಪೂರ್ತಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಮಿಷಿನ್ ಆನ್ ಮಾಡಿಕೊಂಡು ಬಟ್ಟೆನ, ಒಂದೇ ಬಟ್ಟೆನ ಹಿಂಗೆ ಹಾಕಿ ಸ್ವಲ್ಪ ಎಳ್ದಿಟ್ಕೊಂಡು ಸ್ಮೂತಾಗಿ ಬಿಡೋದು ಅಷ್ಟೇನೆ. ಈ ಕೆಲಸನ ಮಾಡೋದಕ್ಕೆ ಟೈಲರ್ಸ್ಗೆ ತುಂಬಾ ಸುಲಭವಾಗಿರುತ್ತೆ. ಯಾಕಂದ್ರೆ ಬಟ್ಟೆ ಸ್ಟಿಚಿಂಗ್ ಮಾಡೋದಕ್ಕೆ ಯಾವ ತರ ನಾವು ಬಟ್ಟೆನ ಇಟ್ಕೊಳ್ತೀವಿ ಅನ್ನೋದು ಅವರಿಗೆ ಒಂದು ಐಡಿಯಾ ಇರುತ್ತೆ. ಅದೇ ತರನೇ ಇದನ್ನು ಅಷ್ಟೇ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸನೇ ಇರಲ್ಲ. ಸುಮ್ಮನೆ ಮಿಷಿನಲ್ಲಿ ಹಿಂಗೆ ಇಟ್ಕೊಂಡು ಬಟ್ಟೆನ ಹಿಂಗೆ ಕೊಡ್ತಾ ಇದ್ರೆ ಸ್ವಲ್ಪ ತುಂಬಾ ಎಫರ್ಟ್ ಹಾಕಿ ಏನು ಇಟ್ಕೊಳ್ಳೋದು ಬೇಕಾಗಿಲ್ಲ. ಸುಮ್ಮನೆ ಎಫರ್ಟ್ ಬಟ್ಟೆನ ಮಿಷಿನಲ್ಲಿ ಕೊಟ್ಟು ಸ್ವಲ್ಪ ಟೈಟ್ ಆಗಿ ಎಳ್ದು ಇಟ್ಕೋಬೇಕು. ಮತ್ತೆ ಇದು HS ಪೀಸಲ್ಲಿ ವೇಸ್ಟೇಜ್ ಎಲ್ಲ ಹೋಗುತ್ತಲ್ಲ ಗಾರ್ಮೆಂಟ್ಸ್ ಅಲ್ಲಿ ಕಟಿಂಗ್ ಅಲ್ಲಿ, ಆ ಬಟ್ಟೆಗಳು ಇದು ವೇಸ್ಟೇ ಅಂತ ಇದನ್ನ ಕಟ್ ಮಾಡಿ ತರ್ಸಲ್ಲ ನಾವು. ಗಾರ್ಮೆಂಟ್ಸ್ ಅಲ್ಲಿ ಕಚ್ಚಾ ಬಟ್ಟೆ ಅಂತ ಇದನ್ನ ಹೇಳ್ತಾರೆ. ಆ ಕಚ್ಚಾ ಬಟ್ಟೆನ ನಮ್ಗೆ ಗಾರ್ಮೆಂಟ್ಸ್ ಇಂದ ಇದು ಸಪ್ಲೈ ಬರುತ್ತೆ. ಬಟ್ಟೆ ಕೊಟ್ಟಿದ ತಕ್ಷಣ ಸ್ವಲ್ಪ ಎಳ್ಕೋಬೇಕು, ಮತ್ತೆ ಆ ರಿಂಕಲ್ಸ್ ಹಿಂಗ್ ಸರಿ ಮಾಡ್ತಾ ಇರ್ಬೇಕು. ನೀವೇ ನೋಡ್ತಾ ಇದ್ದೀರಾ ನೋಡಿ, ದಾರ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆ ನೋಡಿ. ಎಲ್ಲ ಬಟ್ಟೆನೂ ನಾನು ಬಿಡ್ತಾ ಇದೀನಿ, ಎಲ್ಲ ಕಲರಲ್ಲೂ ಬಿಡ್ತಾ ಇದೀನಿ, ನಿಮ್ಗೆ ಗೊತ್ತಾಗ್ಲಿ ಅಂತ. ಸ್ವಲ್ಪ ಬಟ್ಟೆನ ಎಳ್ದು ಇಟ್ಕೋಬೇಕು ಅಷ್ಟೇನೆ. ಎಲ್ಲ ಕಲರಲ್ಲೂ ಬಿಡ್ತೀನಿ ನೋಡಿ. ದಾರ ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಬಟ್ಟೆ ಚಿಕ್ಕದು, ಇಲ್ಲಿ ದಾರ ಬರೋದು ಎಷ್ಟೊತ್ತು ಅದು ಬಿಡಿಸ್ತಾ ಇರುತ್ತೆ, ಸ್ವಲ್ಪ ನೀವು ಹಂಗೆ ಅಬ್ಸರ್ವ್ ಮಾಡಿ. ನೋಡಿ, ಇದು Sudiksha Traders ಅಲ್ಲಿ manufacturing ಆಗ್ತಾ ಇರೋ ಮಿಷಿನ್. ಕಲರು ಇದೇ ಕೊಟ್ಟಿರೋದು ನಾವು, ಇದೇ ಕಲರ್ ಅಲ್ಲಿ ಬರುತ್ತೆ. Sudiksha Traders company machine ಅಂತಂದ್ರೆ ಈ ಕಲರ್ ಅಲ್ಲಿ ಬರುತ್ತೆ. ನಾವು manufacturing ಮಾಡೋ ಮಿಷಿನ್ ಅಲ್ಲಿ ಸೌಂಡ್ ತುಂಬಾ ಅವಾಯ್ಡ್ ಆಗಿದೆ. ನಾನು ಮೊದಲನೇ ಮಾಡಿರೋ ಮಿಷಿನ್ಗೂ ಈ ಮಿಷಿನ್ಗೂ ನೀವು ಅಬ್ಸರ್ವ್ ಮಾಡ್ಬೋದು, ಅದ್ರಲ್ಲಿ ತುಂಬಾ ಸೌಂಡ್ ಇದೆ. ನಾವು ಅದರಲ್ಲಿ 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ಈ ಮಿಷಿನ್ ನಾವು ಅದ್ರಲ್ಲಿ ಏನೆಲ್ಲ ಮೈನಸ್ ಇದೆಯೋ ಅದನ್ನೆಲ್ಲ ಇದರಲ್ಲಿ ಅಡ್ವಾಂಟೇಜ್ ಆಗಿ ಅಪ್ಡೇಟ್ ಮಾಡಿ ನಾವು ಮಾಡಿದೀವಿ. ಮೇನ್ ಇದ್ರಲ್ಲಿ ನಾವು ಏನ್ ಕರೆಕ್ಷನ್ ಮಾಡಿದೀವಿ ಫಸ್ಟ್ ಅಂತಂದ್ರೆ, ಸೌಂಡ್ ಅವಾಯ್ಡ್ ಮಾಡೋದು. ಯಾಕಂದ್ರೆ ನಾವು ಕೆಲಸ ಮಾಡಿದ್ರೆ ನಮಗೂ ಡಿಸ್ಟರ್ಬ್ ಆಗ್ಬಾರ್ದು, ಅಕ್ಕಪಕ್ಕ ಇರೋರ್ಗೂ ಡಿಸ್ಟರ್ಬ್ ಆಗ್ಬಾರ್ದು. ಅದೇನೆ ನಮ್ಮ ಮೇನ್ ಪಾಯಿಂಟ್. ನೋಡಿ, ನಾನು ಬಟ್ಟೆ ಕೊಡ್ತಾ ಇದ್ದೀನಿ, ಇದರಲ್ಲಿ ಯಾವ ತರ ಸ್ಮೂತ್ ಆಗಿ ಕೆಲಸ ಆಗುತ್ತೆ ಅಂತ. ಕೆಲಸ ಮಾಡ್ತಾ ಇದ್ರೆ ಮಾಡ್ತಾ ಇರ್ಬೇಕು ಅಂತ ಅನಿಸ್ಬೇಕು, ಆ ತರ ಇರುತ್ತೆ. ಯಾರಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ನಮ್ಮ ಕಂಪ್ನಿಗೆ ಬನ್ನಿ, ನಾವೆಲ್ಲ ಥರದ್ದು ನಿಮಗೆ ಹೆಲ್ಪ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ನೀವು ಯೋಚನೆ ಮಾಡ್ದಿರಾ ಈ ಮಿಷಿನ್ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡು ಈ ಬಿಸ್ನೆಸ್ನ ಮಾಡ್ಬೋದು. ನಿಮ್ಗೆ ಯಾವುದೇ ತರ ಡೌಟ್ ಇದ್ರು ಸರಿ, ಯಾವುದೇ ತರ ಸಪೋರ್ಟ್ ಬೇಕಾಗಿದ್ರು ಸರಿ, ನಾವು ನಿಮ್ಗೆ ಮಾಡ್ತೀವಿ. ನೀವು ಕೇಳ್ತಾ ಇರ್ಬೋದು ನೋಡಿ, ಸೌಂಡೇ ಇಲ್ಲ ಮಿಷಿನ್. ನಾರ್ಮಲ್ ಆಗಿ ಒಂದು ಟೈಲರ್ ಮಿಷಿನ್ ಅಷ್ಟೇ ಸೌಂಡ್ ಇರುತ್ತೆ. ಯಾಕಂದ್ರೆ ಈ ಮಿಷಿನ್ ನೀವು ಮನೆಯಲ್ಲೇ ಹಾಕೊಂಡು ಮಾಡ್ಕೋಬಹುದು. ಒಂದು ಅಂಗಡಿ ಮಾಡ್ಬೇಕು ಅನ್ನೋ ಆಪ್ಷನ್ ಎಲ್ಲ ಇಲ್ಲ. ಮನೆಯಲ್ಲೇ ಮಾಡೋದ್ರಿಂದ ಈ ಸೌಂಡ್ ಪ್ರಾಬ್ಲಮ್ ಇಂದ ತುಂಬಾ ಯೋಚನೆ ಮಾಡ್ತೀರಾ,
ದಾರ ಎಲ್ಲ ಚೆನ್ನಾಗಿ ಬರ್ತಾ ಇದೆ ನೋಡಿ.
ಅದಕ್ಕೆ ನಾನು ಹೇಳ್ದೆ ಅಷ್ಟೇ. ದಾರ ನೋಡಿ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆ, ನೀಟಾಗಿ ಬರ್ತಾ ಇದೆ. ದಾರ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆಯೋ ಅಷ್ಟು ನಿಮ್ಗೆ ವೇಸ್ಟೇಜು ಅವಾಯ್ಡ್ ಆಗುತ್ತೆ. ಅಷ್ಟೇನೆ ಸುಲಭವಾಗಿ ಮಾಡ್ಬೋದು ನೀವು ಈ ಮಿಷಿನ್ ಅಲ್ಲಿ ಕೆಲಸನ. ಈಗ ನಾನು ನಿಮ್ಗೆ ಮಿಷಿನ್ ಅಲ್ಲಿ ಬಟ್ಟೆ ಯಾವ ತರ ಕೊಡ್ಬೇಕು ಅಂತ ನಾನು ಯಾವ ತರ ಬಂದಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಕೊಟ್ಟಿದೀವಿ. ಇದನ್ನ ಓಪನ್ ಮಾಡಿದ್ರೆ ಇದ್ರೊಳಗಡೆ ತುಂಬಿರುತ್ತೆ ನೋಡಿ. ಇದು ಇವಾಗ ಮಾಡಿರೋದು. ಈ ತರ ಮಾಡಾದ್ಮೇಲೆ ಇದನ್ನ ಧೂಳೆಲ್ಲ ಕ್ಲೀನ್ ಮಾಡ್ಬಿಟ್ಟು ನೀವು ಡೈರೆಕ್ಟ್ ಆಗಿ ಸ್ಪೇರ್ ಪಾರ್ಟ್ಸ್ ಶಾಪ್ ಅಲ್ಲಿ, ಪೇಂಟ್ ಶಾಪ್ ಅಲ್ಲಿ, ಡೈರೆಕ್ಟ್ ಮೆಕ್ಯಾನಿಕ್ಗೆ, ಮತ್ತೆ ಯಾರಾದ್ರೂ ನಿಮ್ಗೆ ಪರಿಚಯ ಇರೋರ ಹತ್ರ ಈ ತರ ನಾವು ಪ್ರೊಡಕ್ಷನ್ ಮಾಡ್ತಾ ಇದೀವಿ ಅಂತ ನೀವು ಸ್ಯಾಂಪಲ್ ಕೊಟ್ಟು ನೀವು ಕೇಳಿದ್ರು ನಿಮ್ಗೆ ಆರ್ಡರ್ ಸಿಗುತ್ತೆ. ನಿಮ್ಗೆ ಮಾರ್ಕೆಟಿಂಗ್ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ನೀವು ಇದನ್ನ ಕ್ಲೀನ್ ಮಾಡಿ ನೀವು ಕಂಪ್ನಿಗೆ ನೀವು ರಿಟರ್ನ್ ಕೊಡ್ಬೋದು. ನಿಮ್ಗೆ ಅದು ಬೈ ಬ್ಯಾಕ್ ನಿಮ್ಗೆ ಮಾಡ್ಕೊಡ್ತಾರೆ. 5 ವರ್ಷ ಅಗ್ರಿಮೆಂಟ್ ಇರುತ್ತೆ. ನೀವು ಮಾರ್ಕೆಟಿಂಗ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಕಂಪ್ನಿಗೆ ಬೇಕಾದ್ರೆ ಕೊಡ್ಬೋದು.